ಸುಮ್ಮಕಂದ್ರೆ 5 ವರ್ಷ ಆಯ್ತು ನಿಮ್ಮ ಹಣೆ ಬರಕೇನು ಏನು ಕಂಡಿಡ್ಲಾರ್ದವ್ರು ಅದ್ರ ಬಗ್ಗೆ ನಮ್ಮ ಬಗ್ಗೆ ಮಾತಾಡ್ತೀರಿ ನೀವ್.
ಆಯ್ತು ಮಂತ್ರಿಗಳೇ,
ಇವತ್ತು ಅದಕ್ಕೆ ಇದನ್ನೆಲ್ಲ ರಾಜಕಾರಣ ಬಿಟ್ರೆ ಬದ್ಲಿ ಏನು ಗೊತ್ತಿಲ್ಲ ನಿಮ್ಗೆ, ಈ ದೇಶದ ಅಭಿವೃದ್ಧಿ ಗೊತ್ತಿಲ್ಲ. ಕುಂದರಿ ಸಾಕು, ನೋಡಿದ್ದೀವಿ.
ಅಲ್ಲಿ ಒಂದ್ ಸೆಕೆಂಡ್ ಶೂನ್ಯ ಒಂದ್ ಕೂತ್ಕೊಳ್ಳಿ. ಆಯ್ತು, ಎಲ್ಲರಿಗೂ ಕೊಡ್ತೇನೆ ಮಾತಾಡ್ಲಿಕ್ಕೆ, ಎಲ್ಲರಿಗೂ ಕೊಡ್ತೇನೆ. ರಾತ್ರಿ ಬೆಳಿಗ್ಗೆ ತನಕ ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಇವತ್ತು ನಾಳೆ ಬೆಳಿಗ್ಗೆ ತನಕ ಆದ್ರೆ ನಿಮ್ಗೆಲ್ಲರಿಗೂ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೇನೆ. ನಾಳೆ ಬೆಳಿಗ್ಗೆ ಆದ್ರೆ ನಿಮ್ಮನ್ನು ಬಿಡುದಿಲ್ಲ, ಇವತ್ತು ಇಡೀ ರಾತ್ರಿ ಬಿಡುದಿಲ್ಲ. ಕೂತ್ಕೊಳ್ಳಿ, ಎಲ್ಲರಿಗೂ ಕೊಡ್ತೇನೆ. ಯಾರಿಗೆಲ್ಲ ಮಾತಾಡ್ಬೇಕು, ಎಷ್ಟು ಬೇಕು ಮಾತು. ನಾನೀಗ ಸುನಿಲ್ ಅವರೇ, ಈ ಒಂದು ಗಂಭೀರ ವಿಚಾರ ನಾವೆಲ್ಲ ಒಗ್ಗಟ್ಟಿನಿಂದ ಚರ್ಚೆ ಆಗಬೇಕು, ಸತ್ಯಾಂಶ ತಿಳಿಬೇಕಂದ್ರೆ ಎಲ್ಲರಿಗೂ ಕೂಡ ಒಂದು ದೊಡ್ಡ ಆಯ್ತು, ಒಂದು ನಿಮಿಷ ಅವರೇ, ಒಂದು ನಿಮಿಷ.
ಅಧ್ಯಕ್ಷರೇ,
ನಿಮ್ಗೆ ಏನ್ ಬೇಕಾದ್ರೆ ಬಳಸ್ಬೋದಾ? ಅವ್ರಿಗೇನು ಅದು ಏನು ನಾನು ಅದು ನೋಡ್ತೇನೆ. ಇಲ್ಲಿ ವಿಚಾರ ಏನಿದೆ ಅಂತ ಹೇಳಿದ್ರೆ, ನಿಮ್ಗೆ ಯಾರಿಗೆಲ್ಲ ಮಾತಾಡ್ಲಿಕ್ಕೆ ಬೇಕು ದಯವಿಟ್ಟು ಪಟ್ಟಿ ಕೊಡಿ. ನಾಳೆ ಬೆಳಿಗ್ಗೆ ತನಕ ನಿಮ್ಮನ್ನು ಮಾತಾಡಿಸಿಯೇ ನಾನು ಕಳಿಸುವುದಿಲ್ಲ, ಊರಿಗೆ ಕಳಿಸುವುದಿಲ್ಲ. ಒಂದು ಇಲ್ಲಿ ಪ್ರಶ್ನೆ ಏನಿದೆ ಅಂತ ಹೇಳಿದ್ರೆ, ಈ ಒಂದು ಗಂಭೀರತೆಯ ಒಂದು ವಿಚಾರವನ್ನು ತಾವು ಪ್ರಸ್ತಾವ ಮಾಡುವಾಗ ನಮ್ಗೆ ಅಷ್ಟೇ ಆ ನೈಜವಾದ ಅದು ಆಗಿದ್ದಲ್ಲಿ ತನಿಖೆ, ಸೂಕ್ತ ತನಿಖೆ ನಡೆಸಿ ಆಗಿದ್ದಲ್ಲಿ ನೈಜವಾದ ಆರೋಪಿಗೆ ಪತ್ತೆ ಕಠಿಣ, ಅದು ನಮ್ಮ ಆಯ್ತು, ಅದು ತನಿಖೆ ನೋಡಿ ಇವ್ರೆ, ನಾನು ಹೇಳ್ದೆ ಕೇಳಿ,
ಮಾಡ್ತೀರಂದ್ರೆ ಅಂದ್ರ ನಿಮ್ಮ ಕೊಠಡಿಯಲ್ಲಿ ಟಿವಿ
ಅಲ್ಲ
ನಾನು
ಇಲ್ವಾ?
ಅಧ್ಯಕ್ಷರೇ,
ನಿಮ್ ಕಿವಿ
ಅಲ್ಲ ಅಲ್ಲ
ಅಧ್ಯಕ್ಷರೇ ಒಂದ್ ನಿಮಿಷ.
ಇಲ್ವಾ?
ನಾ ಒಂದು ನಿಮಿಷ ಅಲ್ಲ,
ಆಯ್ತು ಆಯ್ತು, ನೀವ್
ಏನ್ ಮಾತಾಡ್ತೀರಿ ಅಧ್ಯಕ್ಷ
ಯಾರಾದ್ರೂ ಕೂಡ ನೋಡಿ
ಹೇಳಿದ ಪಾಯಿಂಟಿಗೆ ಬರ್ತೇನೆ.
ನೀವು?
ಅದನ್ನು ಪತ್ತೆ ಹಚ್ಚಿ, ಒಂದ್ ಸೆಕೆಂಡ್ ಸುನೀಲ್, ಅದಕ್ಕೆ ಕಠಿಣವಾದ ಕ್ರಮ
ಮಾನ್ಯ ಅಧ್ಯಕ್ಷ ಅಶೋಕ್, ಒಂದ್ ನಿಮಿಷ ಮುಗಿಸ್ಬಿಡ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ತಾವು ಪದೇ ಪದೇ ನಮ್ಗೆ ಅಡ್ವೈಸ್ ಮಾಡ್ತಾ ಇದ್ದೀರಾ, ನಮ್ದೇನು ಅಭ್ಯಂತರ ಇಲ್ಲ.
ತೆಗೊಳ್ಬೇಕಂತೇಳಿ ಇಲ್ಲಿ ಚರ್ಚೆ ಆಗುವಂಥದ್ದು. ಅಲ್ಲ ಅಲ್ಲ ಒಂದ್
ತಾವು ಆ ಸ್ಥಾನದಲ್ಲಿ ಕೂತ್ಕೊಂಡು ಆಗಿದ್ದರೆ ಅನ್ನೋ ಪ್ರಶ್ನೆ ಬರಬಾರ್ದು. ಈ ಚರ್ಚೆ ಆಗ್ತಾ ಇರೋದು ಅದ್ರ ಬಗ್ಗೆನೇ ಚರ್ಚೆ ಆಗ್ತಾ ಇರೋದು.
ಆಗಿದ್ದಲ್ಲಿ
ಹೌದಪ್ಪ, ಈಗ ನಾನಿಲ್ಲ ಆ ಚರ್ಚೆ
ಒಂದೇ ನಿಮಿಷ ಚರ್ಚೆ ಆಗ್ತಾ ಇರೋದು, ಒಂದು ನಿಮಿಷ ನಾನು ಹೇಳಿದೆ, ಒಂದೇ ನಿಮಿಷ. ಈ ಘಟನೆ ನಡೆದಾಗ ಒಳ್ಳೇರು ಇದ್ರು ಅಲ್ಲಿ, ಕೆಟ್ಟೋರು
ಆಯ್ತು.
ಈ ದೇಶದ ಮಾಧ್ಯಮಗಳು ಸತ್ಯವನ್ನು ಇವತ್ತು ಹೊರಗೆ ಹಾಕಿವೆ.
ಎಲ್ಲಿದ್ರು ಅಲ್ಲಿ ಒಳ್ಳೇರು ಇರ್ತಾರೆ, ಒಳ್ಳೇರು ಇರ್ತಾರೆ. ಈ ಘಟನೆ ಅವರು ಪಾಕಿಸ್ತಾನ ಬಗ್ಗೆ ಘೋಷಣೆ ಕೂಗಿದಾಗ ಅಲ್ಲಿ ರಾಜಾಜಿನಗರದ ಒಬ್ಬ ಕಾರ್ಯಕರ್ತ ಇರ್ತಾನೆ, ಅವನು ಕಾಂಗ್ರೆಸ್ ಅವನೇ, ರಾಜಾಜಿನಗರದ ಕಾರ್ಯಕರ್ತ ಅವನು.
ಮಾಧ್ಯಮಗಳು ಹೇಳಿತು ನಿಮ್ಮದು ಫ್ಯಾಕ್ಟ್ರಿ ಸುಳ್ಳು.
ನಾನು ನೋಡಿದೆ ಆ ಫೋಟೋದಲ್ಲಿ, ರಾಜಾಜಿನಗರದ ಕಾರ್ಯಕರ್ತ ಅವನು. ಅವನು ಪಾಕಿಸ್ತಾನ ಜಿಂದಾಬಾದ್ ತಕ್ಷಣ ಅವನು ಬಾಯಿ ಮುಚ್ಚುತ್ತಾನೆ. ತಾವು ಈಗ ಇಷ್ಟೆಲ್ಲ ಆದ್ಮೇಲೆ ಅವನು ಯಾಕೆ ಮುಚ್ತಾನೆ? ಅವನು ನಜೀರ್, ಅವನು ಯಾರೋ ಅವನ ಹೆಸರು ನಜೀರ್, ನಾಸೀರ್ ಹುಸೇನ್ ಆದ್ರೆ ಅವ್ರು ಯಾಕೆ ಮುಚ್ತಾರೆ ಬಾಯಿ?
ಅದನ್ನೀಗ
ಅವ್ನು ಪಾಕಿಸ್ತಾನ ಅಂದಿದ್ಕೆ ಬಾಯಿ ಮುಚ್ಚಿದ್ದವರು.
ಅದನ್ನೀಗ
ತಾವು ಆ ಸ್ಥಾನದಲ್ಲಿ ಕೂತ್ಕೊಂಡು ನೀವು ಈ ತರ ಹೇಳಿದ್ರೆ ನಮ್ಗೊಂಥರ ಅನ್ಸುತ್ತೆ.
ಅಲ್ಲ ಇಲ್ಲ ನೋಡಿ, ನಮ್ಗೆ
ಚರ್ಚೆ ನಡೀತಾ ಇದೆ, ಚರ್ಚೆ ನಡೀತಾ ಇದೆ, ಚರ್ಚೆ ನಡೀಲಿ. ಈಗ ಎಲ್ಲ ಮಾಧ್ಯಮದಲ್ಲೂ ಬಂದಿದೆ, ಎಲ್ಲ ಮಾಧ್ಯಮದಲ್ಲೂ ಬಂದಿದೆ, ಎಲ್ಲ ದೇಶದ ಮಾಧ್ಯಮದಲ್ಲೂ ಬರ್ತಾ ಇದೆ.
ನಮ್ಗೆ
ಟ್ವೀಟ್ ಮಾಡಿದ್ದಾರೆ, ಜನ ರಿಯಾಕ್ಟ್ ಮಾಡಿದ್ದಾರೆ, ನಾವು ರಿಯಾಕ್ಟ್ ಮಾಡಿದಿರಿ. ಇಷ್ಟಾದ ಮೇಲೂ ಇನ್ನೂ ಡೌಟ್ ಅಂತ ಹೇಳಿದ್ರೆ ಇದೇನು ನಾವು ಪಾಕಿಸ್ತಾನದಲ್ಲಿ ಚುನಾವಣೆ ನಡೆದ್ರೆ ಅಲ್ಲಿ ಜಿಂದಾಬಾದ್ ಕೂತ್ಕೊಳ್ಳಿ ಪಾಕಿಸ್ತಾನ್ಗೆ.
ಸರ್ಕಾರ ಅದನ್ನು ಕ್ಲಿಯರ್ ನೋಡಿ,
ಇದು ಭಾರತದಲ್ಲಿ ನಡೆದಿರೋ ಚುನಾವಣೆ, ಇದು ಕರ್ನಾಟಕದಲ್ಲಿ ನಡೆದಿರೋ ಅಂತ ಚುನಾವಣೆ ಇದು.
ಮಾತಾಡಬೇಡಿ ಅವರೇ, ಅವ್ರು ಮಾತಾಡ್ಲಿಲ್ಲ.
ಇಲ್ಲಿ ಕೂಗಿರೋ ಅಂತದ್ದು
ಈಗ ಕೂತ್ಕೊಳ್ಳಿ. ಈಗ ನಾನು ಹೇಳ್ದ ಇಷ್ಟೇ ಸುನೀಲ್ ಅವರೇ, ಸುನೀಲ್, ನಾನು ಇಷ್ಟೇ ಹೇಳ್ತಿದ್ದೇನೆ, ಇದು ರಾಜ್ಯ ಮತ್ತು ದೇಶದ ಇಂಟ್ರೆಸ್ಟ್ ಅಲ್ಲಿ ಆಗುವಂತ ಚರ್ಚೆ, ಸಮಗ್ರವಾದ ಇವತ್ತು ಚರ್ಚೆ ಆಗ್ಲಿ.
ಒಂದ್ ನಿಮಿಷ ರೀ ಅಧ್ಯಕ್ಷರೇ. ಸುನೀಲ್ ಕುಮಾರ್ ದಯವಿಟ್ಟು ಅಧ್ಯಕ್ಷರೇ,
ಈ ಸಂದರ್ಭದಲ್ಲಿ ನಮ್ಗೆ ನಿಜವಾಗಿಯೂ ದೇಶ ಪ್ರೇಮದ ರಾಜ್ಯ ಪ್ರೇಮ ಇದ್ರೆ ನಾವು ಇದರ ಬಗ್ಗೆ ಸೂಕ್ತವಾಗಿ ಚರ್ಚೆ ಮಾಡ್ತೇವೆ ಹೊರತು ನಾವು ಅನಗತ್ಯ ಕೆಲವು ರಾಜ್ಯಕ್ಕೆ ತರಲಿಕ್ಕೆ ನಾವು ಹೋಗುದು ಬೇರೆ ಬೇರೆ ವಿಚಾರ ಮಾತಾಡ್ಲಿಕ್ಕೆ ಇರ್ಬೋದು. ನಾನು ಇಲ್ಲ ಬೇರೆ ಸಂದರ್ಭದಲ್ಲಿ ಮಾತಾಡಿ, ಅದನ್ನ ನಾನು ಹೇಳ್ದಿಷ್ಟೇ ಅಂತ ಹೇಳಿದ್ರೆ ಅದಕ್ಕೆ ನಾವು ಫೋಕಸ್ ಮಾಡಿಕೊಂಡು ಇವತ್ತು ಈ ರೀತಿಯ ಆ ವಿಚಾರ ಅದೇ ಬಗ್ಗೆ ಫೋಕಸ್ ಮಾಡಿಕೊಂಡು ಹೋಗೋ ವಿಚಾರ ಆಗಲಿ. ಯಾಕಂತ ಹೇಳಿದ್ರೆ ಏನಾದ್ರೂ ಒಂದು ಉದ್ದೇಶ ಇಲ್ಲಿ ಮಾತಾಡೋದು ಅಲ್ಲಿ ಆಟೋಮ್ಯಾಟಿಕ್ ಅದಕ್ಕೆ ರಿಯಾಕ್ಷನ್ ಬರ್ತದೆ. ಅಲ್ಲಿಂದ ಬರುವಾಗ ಇಲ್ಲಿ ನಿಜ ಏನ್ ನಮ್ದು ಫೋಕಸ್ ಇದೆ ಅದು ಬಿಟ್ಟು ಹೋಗುವಂತ ವಿಚಾರ ಇವತ್ತು ಆಗ್ತದೆ. ಅದಕ್ಕೆ ನಾವು ಯಾರು ಕೂಡ ಅವಕಾಶ ಮಾಡಿ ಕೊಡೋದೇ ಇಲ್ಲ. ನಿಮ್ಮೆಲ್ಲಾ ವಿಚಾರ ನೀವು ಅದು ಬಹಳ ಸ್ಪಷ್ಟತೆಯಲ್ಲಿ ಸರ್ಕಾರದೆಲ್ಲ ಕೂಡ ನೋಟ್ ಮಾಡಲಿ, ನ್ಯಾಯ ಎಲ್ಲರಿಗೂ ಸಿಕ್ಕುವಂತ ಅವಕಾಶ ಆಗಲಿ.
ನಾನು ಮಾನ್ಯ ಅಧ್ಯಕ್ಷರೇ, ನಾನು
ನಾವೆಲ್ಲರೂ ಕೂಡ ಒಗ್ಗಟ್ಟೆ ನಮ್ಮ ದೇಶ ಪ್ರೇಮ ಮತ್ತು ರಾಜ್ಯ ಪ್ರೇಮ ಹೇಳಲಿಕ್ಕೆ ಬಯಸ್ತೇನೆ.
ಅಧ್ಯಕ್ಷರೇ
ಚರ್ಚೆಯ ಚೌಕಟ್ಟನ್ನ ಬಿಟ್ಟು ಎಲ್ಲೂ ಕೂಡ ಹೊರಗೆ ಹೋಗ್ತಾ ಇಲ್ಲ.
ಇಲ್ಲ ಚೌಕಟ್ಟನ್ನ ಬಿಟ್ಟಿದ್ದೀರಿ ಅಧ್ಯಕ್ಷರೇ.
ನಾನು ಸರ್ಕಾರದ ಧೋರಣೆಗಳ ಕಾರಣಕ್ಕೆ ಇದನ್ನ ಹೇಳ್ತಾ ಇದ್ದೀನಿ, ಬಿಟ್ರೆ ಬೇರೆ ಏನೂ ಇಲ್ಲ.
ಅಧ್ಯಕ್ಷರೇ ಸುನೀಲ್
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ಅಧ್ಯಕ್ಷರೇ, ಸುನೀಲ್ ಕುಮಾರ್ ಮಾನ್ಯ ಸದಸ್ಯರು ತಮ್ಮ ಚೌಕಟ್ಟನ್ನ ಬಿಟ್ಟು ಮಾತಾಡಿದ್ದಾರೆ ಅನ್ನೋದಕ್ಕೆ ನನ್ನ ಆಕ್ಷೇಪಣೆ.
ಎಲ್ಲಿಯ ತನಕ ಏನ್ ಹೇಳ
ನನ್ನ ಆಕ್ಷೇಪಣೆ ಏನು ಅನ್ನೋದನ್ನ ಬೇಕಾದ್ರೆ ನಾನು ಹೇಳ್ತೇನೆ ನೋಡಿ.
ಅಲ್ಲ ಅಧ್ಯಕ್ಷರೇ,
Parliament no is a matter of very serious.
ನಾನು ಮತ್ತೆ ಕಚೇರಿ ಅಲ್ಲಿ ಕರ್ಸಿ ನಾನು ಕೇಳ್ತೇನೆ ನಿಮ್ಮ ಜೊತೆಯಲ್ಲಿ.
ನೋಡಿ, ನಾನು ನೀವು
ಆಫೀಸ್ಗೆ ಬನ್ನಿ, ಆಫೀಸ್ಗೆ ಬನ್ನಿ, ಡೆಪ್ಯೂಟಿ ಸ್ಪೀಕರ್ ಇಲ್ಲಿ ಬನ್ನಿ, ಡೆಪ್ಯೂಟಿ ಅವರೇ ಇಲ್ಲಿ ಬನ್ನಿ, ನೀವು ಬನ್ನಿ, ಆಫೀಸ್ ಬನ್ನಿ, ಅಲ್ಲಿ ಒಳಗಡೆ ಬನ್ನಿ, ಬನ್ನಿ ಕೂತ್ಕೊಳ್ಳಿ.
ನೋ ಅಧ್ಯಕ್ಷರೇ, ಅಧ್ಯಕ್ಷರೇ, ಅಲ್ಲ ಸರಿ ಆಯ್ತು, ಬೇಕಾದ್ರೆ ಪ್ರೊಸೀಜರ್
ಏ ಬೇಡ, ನೀವು ಕೂತ್ಕೊಳ್ಳಿ ಅಧ್ಯಕ್ಷ, ನೀವು ಕೂತ್ಕೊಳ್ಳಿ.
ಅದು ಏನ್ ಮತ್ತೆ ಬನ್ನಿ ಇಲ್ಲಿ ಮಾತಾಡ್ತೇನೆ, ಅಲ್ಲ ಅಲ್ಲಿ ಮಾತಾಡ್ತೇನೆ.
ನಾನು ಬರ್ತೇನೆ.